ರಾಜ್ಯ ಬಿಜೆಪಿಯಲ್ಲಿ ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಒಂದು ತಂಡದಿಂದ ಒತ್ತಾಯ ಕೇಳಿಬರ್ತದೆ. ಈ ಬಗ್ಗೆ ಮಾತಾಡಲು Kumar Bangarappa ನಮ್ಮ ಜೊತೆ ಇದ್ದಾರೆ. ಸರ್, ನೀವು ಮೊದಲಿಂದಲೂ ಹೇಳ್ತಿರೋದು ರಾಜ್ಯಾಧ್ಯಕ್ಷರ ಬದಲಾವಣೆ, ಯಾಕಾಗಬೇಕು ರಾಜ್ಯಾಧ್ಯಕ್ಷರ ಬದಲಾವಣೆ?
ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹೇಳಿ ಹೇಳ್ತಾ ಇರ್ತಕ್ಕಂಥದ್ದು ನಾವಲ್ಲ, ಕ್ಯಾಲೆಂಡರ್ ಆಫ್ ಇವೆಂಟ್ಸ್. ಒಂದು ಹೊಸ ಅಧ್ಯಕ್ಷರನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಘೋಷಣೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಒಂದು ಹೊಸ ಅಧ್ಯಕ್ಷರು ಆಗ್ತಾರೆ.
ಸರ್, ಅದೇ ರೀತಿಯಾದಂತ ಅಂದರೆ ಈಗ ಏಕಪಕ್ಷೀಯ ನಿರ್ಧಾರ ಕೈಗೊಳ್ಳುತ್ತಿದ್ದಾರೆ, ಜಿಲ್ಲಾಧ್ಯಕ್ಷರ ಆಯ್ಕೆ ವಿಚಾರದಲ್ಲಾಗಿರ್ಬೋದು, ಈ ವಿಚಾರದಲ್ಲೂ ಕೂಡ ಅವ್ರ ಮೇಲೆ ಆರೋಪ ಕೇಳಿಬರ್ತಿದೆ. ಅದೇ ರೀತಿ BP Harish ಅವರು ಕೂಡ ಇದನ್ನು ಹೇಳ್ತಿರೋದು, ಈ ಬಗ್ಗೆ ಏನು ಹೇಳ್ತೀರಾ?
ಅದಕ್ಕೋಸ್ಕರನೇ ನಾವೆಲ್ಲರೂ ಕೂಡ ಹೇಳ್ತಾ ಇದ್ದೀವಿ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳಿ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಒಂದು ಒಳ್ಳೆಯ ವಾತಾವರಣನ ಸೃಷ್ಟಿ ಮಾಡಿ ಅಂತೇಳಿ ಒಂದು ವರ್ಷದಿಂದ ಹೇಳ್ತಾ ಇದ್ದೀವಿ. ಬಟ್ ಸಮವು ಅದು ಆಗ್ತಾ ಇಲ್ಲ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಇವಾಗ ನಮ್ಮ ನಮ್ಮ ಕ್ಷೇತ್ರಗಳಲ್ಲೇ ನಾವು ನೋಡಿದರೆ ನಾವು ಅಕ್ಕಪಕ್ಕ ಇದ್ದೀವಿ. ನಾವು ಇವತ್ತಿನವರೆಗೂ ನಾವು ಅವ್ರು ಯಾರನ್ನೂ ಮೀಟ್ ಮಾಡೇ ಇಲ್ಲ. ಅವರು ನಮ್ಮನ್ನು ಯಾರಿಗೂ ಒಂದು ಫೋನ್ ಕಾಲ್ ಮಾಡೋ ಅಥವಾ ಏನಾದ್ರು ಒಂದು ಇದಕ್ಕೆ ಬರಬೇಕು ಅದು ಅಂತ ಹೇಳಿಲ್ಲ. ಹಾಗಾಗಿ ಈ ಥರದ ವಾತಾವರಣನ ನಮ್ಮ ನಮ್ಮ ಕ್ಷೇತ್ರಗಳಲ್ಲೇ ಇದ್ದಾಗ ಇಡೀ ರಾಜ್ಯದ ಪ್ರಶ್ನೆಯಲ್ಲೂ ಕೂಡ ಈ ಥರದ ವಾತಾವರಣ ಇದೆ. ಮತ್ತು ಯಶಸ್ವಿಯಾಗಿ ಚುನಾವಣೆಗಳನ್ನು ನಾವು ಮಾಡೋಕ್ಕಾಗಿಲ್ಲ ರಾಜ್ಯದಲ್ಲಿ. ನಾವು ಪಾರ್ಲಿಮೆಂಟಲ್ಲಿ ನಾವು ಕಡಿಮೆಗೆ ಬಂದ್ವಿ, ಜಾಸ್ತಿ ಇದ್ದವ್ರು ಕಡಿಮೆಗೆ ಬಂದಿದ್ದೀವಿ ಮತ್ತು ಬೈ ಎಲೆಕ್ಷನ್ಸ್ನ ಕಳ್ಕೊಂಡಿದ್ದೀವಿ. ಹಾಗಾಗಿ ಇವೆಲ್ಲವೂ ಕೂಡ ಒಂದು ಇದಾಗುತ್ತೆ.
ಸರ್, ಈಗ ರಾಜ್ಯಾಧ್ಯಕ್ಷ ಚುನಾವಣೆ ನಡಿಬೇಕು ಅಂತ ಈಗಾಗಲೇ ತೀರ್ಮಾನ ಆಗಿರೋಂಥದ್ದು. ಅಂದರೆ ಯತ್ನಾಳ್ ಟೀಮ್, ಅಂದರೆ ನಿಮ್ಮ ಟೀಮಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಏನು ಸರ್?
ಸ್ಪರ್ಧೆ ಅನ್ನೋದು secondary option, but first consensus. ಪಕ್ಷದಲ್ಲಿ ಒಡಕು ಬರಬಾರ್ದು ಅಂದರೆ ನಾವು ವಿತೌಟ್ ಎಲೆಕ್ಷನ್ ಹೋಗ್ತಕ್ಕಂಥದ್ದು ಭಾಳ ಸೂಕ್ತ. ಬಟ್ ಅನಿವಾರ್ಯ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹಾಕಿದ್ದೀವಿ, ಹಾಗಾಗಿ ನಮಗೆ ಅನಿವಾರ್ಯ ಎಲೆಕ್ಷನ್ಸ್ ನಡಿಬೇಕಂದ್ರೆ ನಾವೆಲ್ಲರೂ ಕೂಡ ತಯಾರಿದ್ದೀವಿ ಅಂತ ಹೇಳಿದ್ದೀವಿ. ಅದರಲ್ಲಿ ಯತ್ನಾಳ್ ಅವರು ನಾವು ಕ್ಯಾಂಡಿಡೇಟ್ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ಒಂದು ವೇಳೆ ಎಲ್ಲರೂ ಅನುಮತಿ ಕೊಟ್ಬಿಟ್ಟು ಅವರಿಗೆ ನಿಲ್ಲಿಸ್ತಾರೆ ಅಂದರೆ ನಾವು ಪೂರ್ಣ ಸಹಕಾರವನ್ನು ಕೊಡ್ತಕ್ಕಂಥದ್ದು ಮತ್ತು ಗೆಲ್ಸ್ಕೊಂಡು ಬರ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತೀವಿ.
ಸರ್, ಈಗ ಪ್ರೆಸ್ ಮೀಟ್ ಮಾಡ್ತಾ ಒಂದು ಮಾತಾಡಿದೆ, ಅಸ್ಸಾಂ ಅಂದರೆ ಅನುಭವ ಇಲ್ಲದೆ ಅಂತ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬಾರ್ದಾಗಿತ್ತು, ಅವರಿಗೆ ಮೊದಲೇ ಬಾರಿ ಶಾಸಕ ಹಾಕಿದ್ರೆ ಅವ್ರಿಗೇನೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟವ್ರೆ ಅಂತ ಹೇಳ್ತಿದ್ರು.
ಅನುಭವ ಅಂತ ಹೇಳಿಬಿಟ್ರೆ ನಾನು ವಯಸ್ಸಿನ ಮೇಲೆ ಹೇಳಲಿಲ್ಲ ಅಥವಾ ಸ್ಥಾನಮಾನದ ಮೇಲೂ ಹೇಳಿಲ್ಲ. ಯಾಕಂದರೆ ಎಲ್ಲೆಲ್ಲೋ ಒಂದೊಂಥರ ಅನುಭವ ಅಂತೇಳಿ ವಯಸ್ಸಿನ ಮೇಲೆ ತೀರ್ಮಾನ ಮಾಡೋದಿಲ್ಲ ಯಾರು. ಬಟ್ ಇವಾಗಿರ್ತಕ್ಕಂಥದ್ದನ್ನು ನೋಡಿದರೆ, ನಡ್ಕೊಂಬಂದಿರ್ತಕ್ಕಂಥದ್ದನ್ನು ನೋಡಿದರೆ ಇನ್ನೂ ಒಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಗಿ ಅವರಿಗೆ ಒಂದು ಸ್ವಲ್ಪ ಸೂಕ್ತವಾಗಿರ್ತಕ್ಕಂಥ ಅನುಭವ ಬಂದಮೇಲೆ ಕೊಟ್ಟಿದ್ದರೆ ಒಳ್ಳೇದಿತ್ತು ಅಂತೇಳಿ ನಮ್ಮೆಲ್ಲರದ್ದು ಅನಿಸಿಕೆ ಇದೆ. ಅವ್ರಿಗೆ ಇನ್ನೂ ಕೂಡ ಒಂದು ಸ್ವಲ್ಪ ಮೆಚುರಿಟಿ ಬರಬೇಕಿತ್ತು ಇದರಲ್ಲಿ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಅನಿಸಿದೆ. ಆ ಮಾತುಗಳು ನಮಗೂ ಕೂಡ ಹೇಳಿದೆ.
ಸರ್, ಮೊನ್ನೆ ಕೋರ್ ಕಮಿಟಿಯಲ್ಲಿ ನಡೆದಂಥ ರಾಮುಲು ಅವರ ಘಟನೆ ಬಗ್ಗೆ ಏನು ಹೇಳ್ತಾರೆ? ಅವರು ಈಗಾಗಲೇ ಕಾಂಗ್ರೆಸ್ ಸೇರ್ಪಡ್ತಾರೆ ಅಂತ ಚರ್ಚೆ, ಬಟ್ ಹಾಗಲ್ಲ ಅಂತ sriramulu ಕೂಡ ಹೇಳಿದ್ದಾರೆ. ಅವ್ರ ಮೇಲೆ ಬಂದಂಥ ಆರೋಪ ಬಗ್ಗೆ ಏನು ಹೇಳ್ತಾರೆ?
ಇವಾಗ ಅವರೇ ಹೇಳಿದ್ದಾರೆ ಅಂದಮೇಲೆ ಅದ್ರದ್ದು ನಾ ಚರ್ಚೆ ಮಾಡೋದಕ್ಕೆ ಹೋಗಲ್ಲ. ಯಾಕಂದ್ರೆ ನಾ ಚರ್ಚೆ ರಾಮುಲೂರು ಈಗಾಗಲೇ ಅದಕ್ಕೆ ಉತ್ತರ ಕೊಟ್ಟುಬಿಟ್ಟಿದ್ದಾರೆ. ಇನ್ನು ಅದ್ರ ಬಗ್ಗೆ ಮಾತನಾಡೋಕ್ಕೆ ಹೋಗಲ್ಲ. ಆರೋಪಗಳು ಇದು ನಾಲ್ಕು ಗೋಡೆ ಮಧ್ಯೆನೇ ಮುಗಿಬೇಕಿತ್ತು. ಅದೊಂದು ಸ್ವಲ್ಪ ಹೊರಗಡೆ ಬಂದಿರತಕ್ಕಂಥದ್ದು ಅಷ್ಟು ಒಳ್ಳೆಯ ವಾತಾವರಣ ಅಲ್ಲ. ಇನ್ಮೇಲೆ ಅದು ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ತಕ್ಕಂಥದ್ದು ಎಲ್ಲರದ್ದು ಜವಾಬ್ದಾರಿ ಇದೆ. ನಾವೆಲ್ಲರೂ ಆ ರೀತಿಯಲ್ಲಿ ನಡ್ಕೊಳ್ತೀವಿ.
ಮೊನ್ನೆ ನೀವು ಕೂಡ ಅಂದರೆ ನಿಮ್ಮ ಟೀಮಿಂದನೂ ಕೂಡ ಸಂಪರ್ಕ ಮಾಡುವ ಪ್ರಯತ್ನ ಮಾಡಿದ್ರು ಅಂತ ಚರ್ಚೆ, ನೀವು ಮಾಡಿದ್ರಾ ಅಥವಾ ನಿಮ್ಮ ಜೊತೆ ಬರ್ತಾರಾ?
ಇಲ್ಲ, ಟೀಮ್ ಅಂತ ಅಲ್ಲ, ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ರಮೇಶ್ ಜಾರಕಿಹೊಳಿ ಅವರು ಅವರ ಸಮುದಾಯದ ಒಬ್ಬ ಪ್ರಮುಖರಿದ್ದಾರೆ.
sriramulu ಅವರು?
ಅವ್ರ ಮನಸ್ಸಿಗೆ ನೋವಾಗಿದೆ. ನಾವು ಅವ್ರ ಪರ ನಿಂತೇ ನಿಲ್ತೀವಿ, ನಮ್ಮ ಬಳಗ ಅದು, ನಮ್ಮ ಫ್ಯಾಮಿಲಿ ಅದು ಅಂತ ಹೇಳಿದ್ದಾರೆ. ಅವ್ರು ತಗೊಂಡಿರ್ತಕ್ಕಂಥ ನಿರ್ಧಾರದ ಜೊತೆಗೆ ರಮೇಶ್ ಜಾರಕಿಹೊಳಿ ನಿರ್ಧಾರಕ್ಕೆ ನಾವಿರ್ತೀವಿ.
ಕೊನೆ ಪ್ರಶ್ನೆ ಸರ್, ನಾಳೆ ಅಂದರೆ 31ನೇ ತಾರೀಕು ಮೀಟಿಂಗ್ ಕರಿತೀರಾ, ಉದ್ದೇಶ ಏನು?
ಉದ್ದೇಶ ಇದೆ, ರಾಜಕಾರಣದ ಬೆಳವಣಿಗೆ ಇದೆ, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹಾಕಿದ್ದಾರೆ ಮತ್ತು ಮೋಹನ್ ದಾಸ್ ಅಗರ್ವಾಲ್ ಅವರು ಇಲ್ಲಿಗೆ ಬರ್ತಾ ಇದ್ದಾರೆ. ಹಾಗಾಗಿ ಅವ್ರೆಲ್ಲರನ್ನೂ ಕೂಡ ಸಂಪರ್ಕ ಮಾಡಿ ಮುಂದಕ್ಕೆ ಏನು ಮಾಡಬೇಕು ಅನ್ನೋ ಚರ್ಚೆಯನ್ನು ನಾನು ಮಾಡ್ತಾಯಿದ್ದೀವಿ.
Thank you sir. ಇಷ್ಟು ಮಾಜಿ ಸಚಿವರಾದಂತಹ ಕುಮಾರ್ ಬಂಗಾರಪ್ಪರ ಮತ್ತು ಕ್ಯಾಮ್ರಾ ಪರ್ಸನ್ ಬಿ ಜೊತೆ ಕೇಸ್ ಮಾರ್ತನೇಕ, Samaya News, ಬೆಂಗಳೂರು.